ಕಾಲೇಜುಗಳು ಜಿಲ್ಲೆಗೆ ಅಂತ ಅಂತೇಳಿ ಒಟ್ಟು ನಲವತ್ತು ಕಾಲೇಜುಗಳನ್ನು ಆಯ್ಕೆ ಮಾಡಿದ್ದೀವಿ ಇಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆ ಜಾಸ್ತಿ ಇದೆ ಇಲ್ಲಿ ಬೋಧಕರ ಸಂಖ್ಯೆ ಜಾಸ್ತಿ ಇದೆ ಹೆಣ್ಣು ಮಕ್ಕಳ ಸಂಖ್ಯೆ ಜಾಸ್ತಿ ಇದೆ ಈ ರೀತಿ ಕೆಲವು ಮಾನದಂಡಗಳನ್ನು ಇಟ್ಕೊಂಡು ಅದರ ಆಧಾರದ ಮೇಲೆ ಸುಮಾರು ನಲವತ್ತು ಕಾಲೇಜುಗಳನ್ನು ಆಯ್ಕೆ ಮಾಡಿದ್ದೀವಿ ಅದರಲ್ಲಿ ಚಿಂತಾಮಣಿಯ ಎರಡು ಕಾಲೇಜುಗಳು ಆಯ್ಕೆ ಆಯ್ಕೆ ಮಾಡಿದ್ದೀವಿ ಮತ್ತು ಚಿಕ್ಕಬಳ್ಳಾಪುರದ ಕಾಲೇಜು ಕೂಡ ಆಯ್ಕೆ ಮಾಡಿರುತ್ತೆ ನಮ್ಮ ಜಿಲ್ಲೆಯ ಕಾಲೇಜ್ ಆದ್ದರಿಂದ ಅದನ್ನು ಆಯ್ಕೆ ಮಾಡತಕ್ಕಂಥ ಕೆಲಸ ಮಾಡ್ತೀವಿ ಅದರ ಜೊತೆಗೆ ಹತ್ತು ಪಾಲಿಟೆಕ್ನಿಕ್ ರಾಜ್ಯದಲ್ಲಿ ಸುಮಾರು ನೂರು ಏಳು ಪಾಲಿಟೆಕ್ನಿಕ್ ಇದೆ ಇದರಲ್ಲಿ ಹತ್ತು ಪಾಲಿಟೆಕ್ನಿಕ್ ಅನ್ನು ಉನ್ನತೀಕರಣ ಮಾಡ್ತಕ್ಕಂಥದಕ್ಕೆ ಆಯ್ಕೆ ಮಾಡಿದ್ದೀವಿ ಆದರೆ ನಮ್ಮ ಚಿಂತಾಮಣಿ ಪಾಲಿಟೆಕ್ನಿಕ್ ರಾಜ್ಯದಲ್ಲಿ ಮೈಸೂರು ರಾಜ್ಯದಲ್ಲಿ ಹೋಲಿಸಿದಾಗ ನಮ್ಮದು ಬಹುಶಃ ಎರಡನೇದು ಮೂರನೇದು ಅಂತ ಕಾಣ್ತದೆ ಅದರಿಂದ ಭಾಳ ಹಳೆಯ ಪಾಲಿಟೆಕ್ನಿಕ್ ಆದ್ದರಿಂದ ಇಲ್ಲಿ ಸೌಲಭ್ಯಗಳು ಜಾಸ್ತಿ ಮಾಡಬೇಕು ಅಂತ ದೃಷ್ಟಿಯಲ್ಲಿ ಹತ್ತು ಪಾಲಿಟಿಕ್ನಿಟ್ ಅಲ್ಲಿ ಆಯ್ಕೆಯಲ್ಲಿ ಚಿತ್ರರಾಮಿ ಪಾಲಿಟಿಕ್ನಿಟ್ನ ಆಯ್ಕೆ ಮಾಡಿದ್ದೀವಿ ಚನ್ನಪಟ್ಟಣವನ್ನು ಮಾಡಿದ್ದೀವಿ ಈ ರೀತಿ ರಾಜ್ಯದಲ್ಲಿ ಮಂಗಳೂರಲ್ಲಿ ಕರ್ನಾಟಕ ಪಬ್ಲಿಕ್ ಪಾಲಿಟಿಕ್ನಿಕ್ ಮಾಡಿದ್ದೀವಿ ಥರ ಹಲವಾರು ಹತ್ತು ಪಾಲಿಟಿಕ್ನಿಕ್ಗಳನ್ನು ಆಯ್ಕೆ ಮಾಡಿದ್ದೀವಿ ಇದ್ರ ಜೊತೆಗೆ ಸೆಂಟರ್ಸ್ ಆಫ್ ಎಕ್ಸಲೆನ್ಸ್ ಅಂತೇಳಿ ಒಂದು ಹೊಸ ನೂತನ ಒಂದು ರೀತಿಯಿಂದ ಹೊಸದಾಗಿ ನಾವು ಹೆಸರಿಟ್ಟಿಲ್ಲ ಇದು ವಾಡಿಕೆ ಹೆಸರೋದು ಸೆಂಟರ್ ಆಫ್ ಎಕ್ಸಲೆನ್ಸ್ ಅಂತೇಳಿ ಅಂಥದ್ದು ಒಂದು ಎಂಟು ಒಂಬತ್ತು ಕಡೆ ಅದನ್ನು ಸ್ಥಾಪನೆ ಮಾಡಬೇಕು ರಾಜ್ಯದಲ್ಲಿ ಅದರಲ್ಲಿ ಕೌಶಲ್ಯಕ್ಕೆ ಸಂಬಂಧಪಟ್ಟಂತೆ ಎಲ್ಲ ರೀತಿ ಸೌಲಭ್ಯ ಈಗೇನು ಮಾರುಕಟ್ಟೆಯಲ್ಲಿ ಉದ್ಯೋಗ ಲಭಿಸ್ತಕ್ಕಂಥದಕ್ಕೆ ತಾಂತ್ರಿಕ ಶಿಕ್ಷಣ ಇರ್ಬೋದು ಮತ್ತು ಕಾಲೇಜು ಶಿಕ್ಷಣ ಇರ್ಬೋದು ಇವೆಲ್ಲದರಲ್ಲೂ ಕೌಶಲ್ಯಕ್ಕೆ ಆದ್ಯತೆ ಕೊಡಬೇಕು ಹೇಳಿ ಆ ಸೆಂಟರ್ಸ್ ಆಫ್ ಎಕ್ಸಲೆನ್ಸನ್ನು ಎಲ್ಲ ಭಾಗಗಳಲ್ಲಿ ನಾವು ವಿಸ್ತರಣೆ ಮಾಡಿ ಮಾಡಿದಾಗ ಅದರಲ್ಲಿ ಬಹುಶಃ ನೀವು ಹೊರ್ಗಡೆ ಯಾವುದೇ ಖಾಸಗಿ ಇಂಜಿನಿಯರಿಂಗ್ ಕಾಲೇಜಲ್ಲೂ ಎಲ್ಲ ರೀತಿಯಾದಂಥ ಸೌಲಭ್ಯ ಇರುವಂಥದ್ದಕ್ಕೆ ಸಾಧ್ಯ ಇಲ್ಲ ಆ ರೀತಿ ಆ ಒಂದು ಸೆಂಟರಲ್ಲಿ ನಾವು ಈ ರಾಜ್ಯವ್ಯಾಪ್ತಿ ಸಮಾನಾಂತರವಾಗಿ ಯೂನಿಫಾರ್ಮ್ ಆಗಿ ಆ ಥರ ಒಂದು ಅದನ್ನು ಸ್ಥಾಪನೆ ಮಾಡಿ ಅಲ್ಲಿ ತರಬೇತಿಯನ್ನು ಅಲ್ಲಿರ್ತಕ್ಕಂಥ ಸುಮಲತಿ ಇರ್ತಕ್ಕಂಥ ಪಾಲಿಟೆಕ್ನಿಕ್ ಇರ್ಬೋದು ಡಿಗ್ರಿ ಕಾಲೇಜ್ ಮಕ್ಕಳಿಗೆ ಏನೇನು ಅವಶ್ಯಕತೆ ಇದೆ ಅದನ್ನು ಅಲ್ಲಿ ನಾವು ಕರಿಕ್ಯುಲಮ್ಮು ಮತ್ತು ಸ್ಟ್ರಕ್ಚರಿಂಗ್ ಮಾಡ್ತೀವಿ ಮತ್ತು ಇಂಜಿನಿಯರಿಂಗ್ ಕಾಲೇಜು ಈ ರೀತಿ ಅವನ್ನೆಲ್ಲ ಅದಕ್ಕೆ ಜೋಡಣೆ ಮಾಡ್ತೀವಿ ಅಲ್ಲಿರುವಂಥ ಮಕ್ಕಳು ಪ್ರತಿ ಸೆಮಿಸ್ಟ್ರಲ್ಲಿ ಇಷ್ಟು ಇಂತಿಷ್ಟು ದಿವಸ ಅಂತೇಳಿ ಅಲ್ಲಿ ಹೋಗಿ ಕೌಶಲ್ಯದ ತರಬೇತಿಯನ್ನು ಪಡಿತಕ್ಕಂಥದಕ್ಕೆ ಅವಕಾಶ ಮಾಡಬೇಕು ಫಸ್ಟ್ ಸೆಮಿಸ್ಟರ್ಗೆ ಏನಿರಬೇಕು ಸೆಕೆಂಡ್ ಸೆಮಿಸ್ಟ್ರಿಗೆ ಏನಿರಬೇಕು ಅಂತಕ್ಕಂಥದ್ದು ಅವೆಲ್ಲ ನಾವು ಮಾಡಬೇಕು ಅಂತಕ್ಕಂಥ ದೂರದೃಷ್ಟಿ ಇಟ್ಕೊಂಡು ಒಂದು ಪ್ರಯತ್ನ ಮಾಡಿ ವರ್ಲ್ಡ್ ಬ್ಯಾಂಕ್ ಮುಂದೆ ನಾವು ಹೋಗಿದ್ವಿ ನಂತರ ಕೇಂದ್ರ ಸರ್ಕಾರ ಎ ಡಿ ಬಿ ಮುಂದೆ ಹೋಗಿ ಅಂತಕ್ಕಂಥದ್ದು ಹೇಳಿದಾಗ ಎ ಡಿ ಬಿ ಅವರು ಕೂಡ ಒಪ್ಪಿ ನಾವು ಮೊನ್ನೆ ಒಂದು ಸುಮಾರು ಒಂದು ಮೂರುವರೆ ನಾಲ್ಕು ಗಂಟೆ ಅವ್ರ ಜೊತೆ ಚರ್ಚೆ ಮಾಡಿದ ಮೇಲೆ ಅವರು ಅವರು ಅದಕ್ಕೆ ನಮ್ಮ ಒಂದು ಏನೋ ಒಂದು ಕಾರ್ಯ ಒಂದು ಯೋಜನೆಗೆ ಅವರು ಒಪ್ಪಿತವಾಗಿ ಈಗ ಅವರು ಸುಮಾರು ಹದಿನೈದು ದಿವಸಗಳ ಪ್ರವಾಸಕ್ಕೆ ಬಂದಿದ್ದಾರೆ ಈಗಾಗಲೇ ಅವರು ಬೆಂಗಳೂರಿನಲ್ಲಿ ಹಲವಾರು ಕಾಲೇಜುಗಳನ್ನು ನೋಡಿದ್ದಾರೆ ಮೈಸೂರಿಗೆ ಹೋಗಿದ್ದರು ರಾಮನಗರಕ್ಕೆ ಹೋಗಿದ್ದರು ಹಾಸನಕ್ಕೆ ಹೋಗಿದ್ದರು ಇವಾಗ ಚಿಕ್ಕಾಮಣಿಗೆ ಬಂದಿದ್ದಾರೆ ನಾಳೆ ಹುಬ್ಳಿಗೆ ಪ್ರಯಾಣ ಮಾಡ್ತಾರೆ ಈ ರೀತಿ ಮತ್ತು ಕೈಗಾರಿಕೋದ್ಯಮಗಳ ಜೊತೆ ಮಾತುಕತೆ ಆಗಿದೆ ಅವ್ರ ಜೊತೆ ನಾವು ಚರ್ಚೆ ಮಾಡ್ತಾ ಇದ್ದೀವಿ ಈಗ ನಾನು ಮೊನ್ನೆ ಅವ್ರ ಜೊತೆಯಲ್ಲಿ ಸ್ನೈಡರ್ ಕಂಪ್ನಿಗೆ ಹೋಗಿದ್ದೆ ಸ್ನೈಡರ್ ಎಲ್ಲಿದ್ದೆ ಈ ರೀತಿ ಉದ್ಯಮಗಳ ಜೊತೆಯಲ್ಲಿ ಕೂಡ ಒಂದು ಹೊಂದಾಣಿಕೆ ಮಾಡಿಕೊಂಡು ಉದ್ಯಮಿಗಳ ಏನು ಅವರ ಬೇಡಿಕೆ ಏನಿದೆ ಯಾವ ರೀತಿ ಕೌಶಲ್ಯ ಇವತ್ತು ಒಂದು ಉದ್ಯೋಗ ಕೊಡಬೇಕು ಕೊಡಬೇಕಂತಕ್ಕಂಥದ್ದು ಅದರ ಒಂದು ಗಮನದಲ್ಲಿಟ್ಟುಕೊಂಡು ನಮ್ಮ ಪಟ್ಟಿಗಳಲ್ಲಿ ತರ್ತಕ್ಕಂಥದ್ದು ಮತ್ತು ಅದಕ್ಕೆ ಮಾನ್ಯತೆ ಕೊಟ್ಟಾಗ ಮಕ್ಕಳು ಅದನ್ನು ಅಭ್ಯಾಸ ಮಾಡಿಕೊಂಡು ಅದರ ಒಂದು ಪರಿಣಿತಿಯನ್ನು ಪಡೆದು ಅವರು ಹೊರಗೆ ಬಂದಾಗ ನೇರವಾಗಿ ಯಾವುದಾದ್ರೂ ಒಂದು ಕೈಗಾರಿಕೆಯಲ್ಲಿ ಕೆಲಸ ಕೇಳೋಕ್ಕೆ ಹೋದಾಗ ನಿಮಗೆ ಅನುಭವ ಇದೆಯಾ ಹೆಚ್ಚು ವರ್ಷ ಅನುಭವ ಇದೆಯಾ ಈ ರೀತಿ ಮಾತುಗಳು ಬರದಿರ ಕನಿಷ್ಠ ಪ್ರಮಾಣದ ಒಂದು ಮಟ್ಟದಲ್ಲಿ ತರಬೇತಿಗಳನ್ನು ಕೊಟ್ಟಾಗ ಅಲ್ಲಿ ಕೇವಲ ಒಂದು ತಿಂಗಳು ಎರಡು ತಿಂಗಳಲ್ಲಿ ಅಲ್ಲಿರ್ತಕ್ಕಂಥ ಒಂದು ವ್ಯವಸ್ಥೆಗಳ ಬಗ್ಗೆ ಅನುಭವ ಅಥವಾ ಅದರ ಒಂದು ಒಂದು ಅನುಭವ ಪಡ್ಕೊಂಡು ಅವರ ಉದ್ಯೋಗ ಸುಲಭವಾಗಿ ಲಭಿಸೋ ಅವಕಾಶ ಅವಕಾಶ ಮಾಡೋದಕ್ಕಂಥ ಉದ್ದೇಶ ಅದರಿಂದ ಒಟ್ಟಾರೆಯಾಗಿ ಇದು ಒಂದು ರೀತಿ ಒಂದು ಬದಲಾವಣೆ ಬೇರೆ ಯಾರೂ ಈ ರೀತಿ ಪ್ರಯತ್ನ ಮಾಡಿಲ್ಲ ಇದು ನಮ್ಮ ರಾಜ್ಯದಲ್ಲಿ ನಾವು ಮಾಡ್ತಾ ಇದ್ದೀವಿ ಈಗ ಅವರು ಕೂಡ ಸುಮಾರು ಈಗ ಈಗಾಗಲೇ ನಾಲ್ಕೈದು ದಿನದಿಂದ ಓಡಾಡ್ತಾ ಇದ್ದಾರೆ ಈಗ ಮುಂದಿನ ವಾರ ಅವರು ಇಪ್ಪತ್ತ ಒಂದು ಇಪ್ಪತ್ತೆರಡನೇ ತಾರೀಕಿನಿಂದ ನಿರಂತರ ನಿರ್ಗಮಿಸ್ತಾರೆ ಅಷ್ಟವರೆಗೂ ಇಲ್ಲ ಒಂದು ಎರಡು ಬಾರಿ ನಾನು ಅವ್ರ ಜೊತೆ ಸಂವಾದ ಮತ್ತು ಚರ್ಚೆ ಮಾಡಿದ್ದಾರೆ ಒಟ್ಟಾರೆಯಾಗಿ ಇವತ್ತು ನಮ್ಮ ಡಿಗ್ರಿ ಕಾಲೇಜ್ ಎರಡು ಡಿಗ್ರಿ ಕಾಲೇಜನ್ನು ಭೇಟಿ ಕೊಟ್ಟಿದ್ದಾರೆ ಏನೇ ರೀತಿ ವ್ಯವಸ್ಥೆ ಇದೆ ಮತ್ತು ಅಲ್ಲಿರ್ತಕ್ಕಂಥ ಬೋಧಕರ ಜೊತೆ ಚರ್ಚೆ ಮಾಡಿದ್ದಾರೆ ಆ ವಿದ್ಯಾರ್ಥಿಗಳ ಜೊತೆ ಚರ್ಚೆ ಮಾಡಿದ್ದಾರೆ ಏನು ಪ್ರಯೋಗಗಳು ಮಾಡ್ತಾ ಇದ್ರು ಅದರ ಬಗ್ಗೆ ಎಲ್ಲ ಬಗ್ಗೆ ಅವರ ಜೊತೆ ಚರ್ಚೆ ಮಾಡಿದ್ದಾರೆ ಏನು ಜ್ಞಾನ ಇದೆ ಅವ್ರ ಏನು ಅವರ ಏನು ಬೇಡಿಕೆಗಳಿದ್ದಾವೆ ಯಾವ ರೀತಿ ಬದಲಾವಣೆ ಆಗಬೇಕು ಏನೇನು ಸೌಲಭ್ಯಗಳಿದ್ದಾವೆ ಏನು ಸೌಲಭ್ಯಗಳ ಕೊರತೆ ಇದೆ ಇವೆಲ್ಲ ಕೂಡ ವಿಸ್ತೃತವಾಗಿ ಬೆಳಗ್ಗೆಯಿಂದ ಅವರು ಸುಮಾರು ಹತ್ತುವರೆ ಗಂಟೆ ಒಂದು ಹತ್ತುವರೆ ಗಂಟೆಯಿಂದ ಈಗ ಸತತವಾಗಿ ಅವರು ಇವೆಲ್ಲ ಚರ್ಚೆಗಳನ್ನು ಮಾಡಿದರೆ ಪಾಲಿಟಿಕ್ ಮೀಟರ್ಗೆ ಮಧ್ಯಾಹ್ನದ ಮೇಲೆ ಭೇಟಿ ಕೊಟ್ಟರು ಅಲ್ಲಿ ಕೂಡ ಏನು ಬೇಕು ಅಂತಕ್ಕಂಥದ್ದು ಎಲ್ಲ ಚರ್ಚೆಗಳಾಗಿದ್ದಾವೆ ನಾವು ಏನು ಸೌಲಭ್ಯ ಮಾಡಿದ್ದೀವಿ ಅಂತಕ್ಕಂಥದ್ದು ತೋರಿಸಿದ್ದೀವಿ ಈಗಾಗಲೇ ನಾನು ಅವ್ರ ಗಮನಕ್ಕೆ ತಂದಿದ್ದೀನಿ ಇಂಜಿನಿಯರಿಂಗ್ ಕಾಲೇಜ್ಗೆ ಅವರಿಗೆಲ್ಲ ತೋರಿಸಿದ್ದೀವಿ ನೂರ ಅರವತ್ತೆರಡು ಕೋಟಿ ರೂಪಾಯಿ ಇಂಜಿನಿಯರಿಂಗ್ ಕಾಲೇಜ್ ಬಿಲ್ಲಿಂಗು ಪ್ರಾರಂಭ ಮಾಡಲಿ ಕೆಲಸ ನಡೀತಾ ಇದೆ ಅದೇ ರೀತಿ ಪಾರ್ಟಿ ಕೋರ್ಟ್ ನಿಮಗೆ ಗೊತ್ತಿದೆ ಸಾವಿರದ ಒಂಬೈನೂರ ಐವತ್ತು ನಲವತ್ತೊಂಬತ್ತು ಐವತ್ತು ಐವತ್ತೈಸಲ್ಲಿ ಸ್ಥಾಪನೆ ಮಾಡಿರ್ತಕ್ಕಂಥದ್ದು ನಮ್ಮ ತಾತ ಅವರ ಗುರು ಆ ಇವತ್ತು ಈಗ ಎಪ್ಪತ್ತೈದು ವರ್ಷ ಪೂರೈಸಿದೆ ಡೈಮಂಡ್ ಜುಮ್ ಆ ಕಾರಣಕ್ಕಾಗಲೇ ಈಗಾಗಲೇ ಇಪ್ಪತ್ತಾರು ಕೋಟಿ ಕಳೆದ ಎರಡು ವರ್ಷದ ಕೊಟ್ಟಿದ್ದೀವಿ ಈಗ ಮೊನ್ನೆ ನಮ್ಮ ಮಲೆ ಬೆಟ್ಟದ ಸಂಪುಟದಲ್ಲಿ ಐವತ್ತು ಕೋಟಿ ಹೆಚ್ಚುವರಿ ಕೊಡಿಸಿದ್ದೀವಿ ಒಟ್ಟು ಎಪ್ಪತ್ತಾರು ಕೋಟಿ ಎಪ್ಪತ್ತಾರು ವರ್ಷ ಆಗಿದೆ ನಮ್ಮ ಪಾಲಿಟೆಕ್ನಿಕ್ ಪ್ರಾರಂಭ ಆಗಿ ಎಪ್ಪತ್ತಾರು ಕೋಟಿ ರೂಪಾಯಿ ಬಿಡುಗೊಳಿಸಿದೀವಿ ಒಂದು ರಾಜ್ಯದಲ್ಲೇ ಈ ರೀತಿಯಾಗ ಒಂದು ಮಾದರಿ ಪಾಲಿಟೆಕ್ನಿಕ್ ಅಲ್ಲಿ ಹುಟ್ಟುಕೊಳ್ಳಲಿಕ್ಕೆ ಒಂದು ಎಲ್ಲ ಪ್ರಯತ್ನ ಮಾಡಿದ್ದೀವಿ ಆದಷ್ಟು ಬೇಗ ಒಂದು ಎರಡು ತಿಂಗಳೊಳಗೆ ಆ ಮುಂದೆ ಏನು ಐವತ್ತು ಕೋಟಿ ಕಾಮಗಾರಿ ಇದೆ ಅದನ್ನು ಪ್ರಾರಂಭ ಮಾಡುವಂಥದ್ದು ಮಾಡ್ತೀವಿ ಈಗಾಗಲೇ ಕಾಮಗಾರಿ ನಡೀತಾ ಇದೆ ಸ್ವಲ್ಪ ತಡ ಆಯಿತು ಈಗ ಬೇಗ ಹೆಚ್ಚಿಸುವ ಕೆಲಸ ಮಾಡ್ತಾ ಇದ್ದೀವಿ ಒಟ್ಟಾರಾಗಿ ವುಮೆನ್ಸ್ ಕಾಲೇಜ್ ವುಮೆನ್ಸ್ ಕಾಲೇಜು ಸುಮಾರು ಎರಡು ಸಾವಿರ ಮಕ್ಕಳಿದ್ದಾರೆ ಈಗ ಅದಕ್ಕೆ ಸ್ಥಳಕ್ಕೆ ಕೊಡ್ತಾ ಇತ್ತು ನಾವು ಪಕ್ಕದಲ್ಲಿ ಬೆಸ್ಕಾಮ್ ಜಾಗ ಮೂವತ್ತೇಳು ಕುಂಟೆ ಅದಕ್ಕೆ ಸೇರಿಸ್ಕೊಂಡು ಅದಕ್ಕೆ ಕೊಡಿಸಿ ಸರ್ಕಾರದಿಂದ ಈಗ ಇಪ್ಪತ್ತ್ಮೂರು ಕೋಟಿ ರೂಪಾಯಿ ಬಿಲ್ಡಿಂಗ್ ಆಗ್ತದೆ ಈಗ ಏನಾದರೂ ಕಮ್ಮಿ ಇದ್ದರೆ ಕೊಡ್ತೀವಿ ಅಂತ ಹೇಳ್ತೀನಿ ಬಾಯ್ಸ್ ಕಾಲೇಜಲ್ಲಿ ಸುಮಾರು ಹತ್ತು ಹದಿನೇಳು ಹದಿನೆಂಟು ಕೋಟಿ ರೂಪಾಯಿ ಕೊಡ್ತಿದ್ದೀರಿ ಐದು ಐನೂರು ಕಾಲು ಕೋಟಿ ಬರೀ ಅಲ್ಲಿ ಹದಿನಾಲ್ಕು ಕುಂಟೆ ಜಾಗಕ್ಕೆ ಕೊಡ್ತೀವಿ ಪರಿಹಾರ ಅದು ಬಿಟ್ಟು ಹದಿನೇಳು ಹದಿನೆಂಟು ಕೋಟಿ ಕೊಡ್ತೀನಿ ಅದಕ್ಕೂ ಈಗ ಇಪ್ಪತ್ತು ಇಪ್ಪತ್ತ್ಮೂರು ಕೋಟಿ ಅದಕ್ಕೆ ಲೆಕ್ಕ ಲೆಕ್ಕಾಗ್ತದೆ ಇವಾಗ ನೋಡ್ತಾ ಇದ್ದಾರೆ ಎಷ್ಟು ವೇಗವಾಗಿ ತಗಡೆ ಕಾಮಗಾರಿ ಅಂತ ಒಟ್ಟಲ್ಲಿ ಒಂದು ಪದವಿ ಕಾಲೇಜುಗಳ ಒಂದು ಒಟ್ಟಾರೆಯಾಗಿ ಅದನ್ನು ಬದಲಾವಣೆ ತರಬೇಕು ಖಾಸಗಿ ಕಾಲೇಜಿಂದ ಪ್ರತಿ ಸರ್ಕಾರಿ ಕಾಲೇಜು ಯಾವುದೇ ರೀತಿ ಕಮ್ಮಿ ಇಲ್ಲ ಬರೀ ಬಿಲ್ಡಿಂಗ್ ಒಂದೇ ಅಲ್ಲ ಅಲ್ಲಿರ್ತಕ್ಕಂಥ ಬೇರೆ ವ್ಯವಸ್ಥೆಗಳು ಬೋಧನೆ ಇರ್ಬೋದು ಅಥವಾ ಸೌಲಭ್ಯ ಇರ್ಬೋದು ಹೊಸ ತಂತ್ರಜ್ಞಾನವನ್ನು ಅಲ್ಲಿ ಇರ್ಬೋದು ಇವೆಲ್ಲ ರೀತಿಯಲ್ಲಿ ಇವತ್ತು ರಾಜ್ಯದಲ್ಲಿ ತಾಂತ್ರಿಕ ಶಿಕ್ಷಣ ಮತ್ತು ಕಾಲೇಜು ಶಿಕ್ಷಣಕ್ಕೆ ಹೊಸ ರೂಪ ಕೊಡ್ತಕ್ಕಂಥ ಒಂದು ಪ್ರಯತ್ನ ಅದರ ಭಾಗವಾಗಿ ಇವತ್ತು ಎ ಡಿ ಅವರು ಇವತ್ತು ಇವತ್ತು ನಡೆಸಬೇಕು ಓಡಾಡ್ತಾರೆ